ಮಾನ್ಯ ಸಭಾಪತಿಗಳೇ, ಅವಕಾಶಕ್ಕಾಗಿ ಧನ್ಯವಾದಗಳು. ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 835 ಮಾನ್ಯ ಪೌರಾಡಳಿತ ಮತ್ತು ಹಜ್ ಖಾತೆ ಸಚಿವರಲ್ಲಿ ಕೇಳಬಯಸ್ತೇನೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಿದೆ.
ಮಾನ್ಯ ಸಭಾಪತಿಗಳೇ, ಸರ್ಕಾರ ಉತ್ತರವನ್ನು ಒದಗಿಸಿದೆ. ಆದರೆ ಅಧಿಕಾರಿಗಳು ಕೊಟ್ಟಂತ ಬಹಳ ಜಾಣ್ಮೆಯ ಉತ್ತರವನ್ನ ಸದನದಲ್ಲಿ ಇವತ್ತು ನೀಡಲಾಗಿದೆ. ನನ್ನ ಪ್ರಶ್ನೆ, ಶಿರಾ ನಗರಸಭೆ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಒಂದು ನಗರಸಭೆ, ನಗರ 26,540 ಆಸ್ತಿಗಳ ಇದ್ದಾವೆ ಅವರು ಕೊಟ್ಟಿರೋ ಉತ್ತರದಲ್ಲಿ. ಅದರಲ್ಲಿ ಕೇವಲ 3.5 ಕೋಟಿ ರೂಪಾಯಿ ಮಾತ್ರ ತೆರಿಗೆ ವಸೂಲಿ ಆಗ್ತಾ ಇದೆ ಅಂತ ಕೊಟ್ಟಿದ್ದಾರೆ. 26,500 ಆಸ್ತಿಗಳಿಂದ ಕೇವಲ 3.5 ಕೋಟಿ. ನನ್ನ ಪ್ರಶ್ನೆ ಇದೇ ಆಗಿತ್ತು, ಆ ನಗರಸಭಾ ವ್ಯಾಪ್ತಿನಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನಾನು
ಕೊನೆ ಪ್ರಶ್ನೆಗೆ ಬರ್ತೇನೆ. ಸಾರ್ವಜನಿಕ ಖಾತಾ ಮಾಡಿಕೊಳ್ಳಲು ವಿಳಂಬ ಮಾಡುತ್ತಿರುವುದು ಮತ್ತು ಭ್ರಷ್ಟಾಚಾರ ಮಾಡುತ್ತಿರುವ ಬಗ್ಗೆ ನಗರಸಭೆಯ ಅಧ್ಯಕ್ಷರೇ ಆರೋಪ ಮಾಡಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆಯೇ? ಬಂದಿದ್ದಲ್ಲಿ ಇದರ ಬಗ್ಗೆ ಸರ್ಕಾರ ಕೈಗೊಂಡ ಕ್ರಮಗಳೇನು? ಈ ಪ್ರಶ್ನೆಗೆ ಅವರು ಕೊಟ್ಟಿರ್ತಕ್ಕಂಥ ಉತ್ತರ ಅದು ಸರ್ಕಾರದ ಗಮನಕ್ಕೆ ಬಂದಿಲ್ಲ. ಆದರೆ ತುಮಕೂರಿನ ಬೇರೆ ಬೇರೆ ಪತ್ರಿಕೆಗಳಲ್ಲಿ, ಪ್ರಜಾಪ್ರಗತಿ ಪತ್ರಿಕೆ, ಮೃತ ಎಂಜಿನಿಯರ್ ನಕಲಿ ಸಹಿ, ಅನುದಾನ ದುರ್ಬಳಕೆ ಆರೋಪ, ಶಿರಾ ನಗರಸಭಾ ಭ್ರಷ್ಟಾಚಾರ ಕಡಿವಾಣಕ್ಕೆ ಸದಸ್ಯರ ಆಗ್ರಹ, ಹಾಗೆಯೇ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಮುನ್ನುಡಿ ಬರೆಯುತ್ತಿರುವ ನಗರಸಭೆ, ಹಾಗೆ ಅಧ್ಯಕ್ಷರು ಆಯುಕ್ತರ ಭಿನ್ನಾಭಿಪ್ರಾಯ ನಡುವೆ ಬೆಂದು ಬಸವಳಿಯುತ್ತಿರುವ ಶಿರಾ ನಗರಸಭೆ ಪ್ರಜಾಪ್ರಗತಿ. ಈ ರೀತಿಯಾಗಿ ಪ್ರಜಾಪ್ರಗತಿ, ಪ್ರಜಾವಾಣಿ ಮತ್ತೆ ಈ ಸಂಜೆ ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಆ ಭ್ರಷ್ಟಾಚಾರದ ಬಗ್ಗೆ ದೊಡ್ಡ ಮಟ್ಟಕ್ಕೆ ಪುಟಗಟ್ಟಲೆ ವರದಿಯಾಗಿದೆ. ಇಷ್ಟಾದ್ರೂ ಕೂಡ ಸರ್ಕಾರದ ಗಮನಕ್ಕೆ ಬಂದಿಲ್ಲ. ಇಷ್ಟಾದ್ರೂ ಕೂಡ ಸರ್ಕಾರದ ಗಮನಕ್ಕೆ ಬಂದಿಲ್ಲ. ಈಗಾಗಲೇ ತಿಂದು ತೇಗ್ತಿರ್ತಕ್ಕಂಥ ಅಧಿಕಾರಿಗಳಿಗೆ ಸಚಿವರ ಸರ್ಕಾರದ ಈ ಉತ್ತರ ಅವ್ರಿಗೆ ಇನ್ನೂ ಕೂಡ ದೊಡ್ಡ ಮಟ್ಟದ ಅವಕಾಶವನ್ನು ಮಾಡಿಕೊಟ್ಟಂಗೆ ಆಗ್ತಾ ಇದೆ. ಮಾನ್ಯ ಸಚಿವರೇ, 1 ಲಕ್ಷ ಜನಸಂಖ್ಯೆ, ಇಂಡಸ್ಟ್ರಿಯಲ್ ಕಾರಿಡಾರ್ ದೊಡ್ಡದಾಗಿ ಡೆವಲಪ್ ಆಗ್ತಾ ಇದೆ ಶಿರಾ ನಗರದಲ್ಲಿ. ಅದು ಕೋಟೆ ಕೊತ್ತಲಗಳ ನಾಡು, ಐತಿಹಾಸಿಕ ನಗರಿ ಶಿರಾ, ಇಷ್ಟೆಲ್ಲ ಇದೆ. ಇದರ ಜೊತೆಗೆ ಎನ್ಕ್ರೋಚ್ಮೆಂಟ್, ಆ ಕೋಟೆ ಕೊತ್ತಲಗಳ ಸುತ್ತಮುತ್ತ ದೊಡ್ಡ ಮಟ್ಟಕ್ಕೆ ಎನ್ಕ್ರೋಚ್ಮೆಂಟ್ ಆಗ್ತಾ ಇದೆ. ಇದ್ಯಾವುದು ತಮ್ಮ ಗಮನಕ್ಕೆ ಬಂದಿಲ್ಲ. ಇದಕ್ಕೆ ತಮ್ಮ ಉತ್ತರವನ್ನ ಸ್ಪಷ್ಟವಾಗಿ ನಾನು ಬಯಸ್ತೇನೆ.
ಈಗ ಗಮನಕ್ಕೆ ಬಂದ ಚರ್ಚೆ ನೋಡಿ.
ಮಾನ್ಯ ಸಭಾಪತಿಗಳೇ, ನಾನು ಸಿರಾನಲ್ಲಿ ಒಂದು ಮೀಟಿಂಗ್ ಮಾಡ್ತೇನೆ, ರಿವ್ಯೂ ಮೀಟಿಂಗ್ ನಲ್ಲಿ. ಮತ್ತೆ ಅಲ್ಲಿ ಯಾರು ಕಮಿಷನರ್ ಮತ್ತೆ ಆ ತರ ಯಾವುದು ಅಕ್ರಮ ಆಗಿದೆ, ಅದ್ರ ಬಗ್ಗೆ ಸೀರಿಯಸ್ ಆಕ್ಷನ್ ಮಾಡ್ತೀನಿ.
ಮಾನ್ಯ ಸಭಾಪತಿಗಳೇ, ಒಂದು ಬರ್ತ್ ಸರ್ಟಿಫಿಕೇಟ್ ಕೊಡೋದಕ್ಕೆ ಅಧಿಕಾರಿ 2,000 ರೂಪಾಯಿ ಲಂಚ ಕೇಳ್ತಾನೆ. ಆ ಇಡೀ ನಗರಸಭಾ ಸದಸ್ಯರು ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಆರೋಪ ಮಾಡ್ತಾರೆ, ಪಕ್ಷಾತೀತವಾಗಿ ಆ ಕಮಿಷನರ್ ಮೇಲೆ ಆರೋಪ ಮಾಡ್ತಾರೆ, ಸ್ವಯಂ ಅಧ್ಯಕ್ಷರೇನೆ ಆರೋಪ ಮಾಡ್ತಾರೆ. 10,000 ರೂಪಾಯಿ ಒಂದು ಈ ಖಾತಾ ಮಾಡೋದಕ್ಕೆ, ಮಾನ್ಯ ಸಭಾಪತಿಗಳೇ, 10,000 ರೂಪಾಯಿ ಒಂದು ಈ ಖಾತಾ ಮಾಡೋದಕ್ಕೆ. ಅವ್ರು 10,000 ರೂಪಾಯಿ ಕೊಡಲ್ಲ ಅಂದ್ರೆ ಈ ಖಾತಾ ಆಗೋದಿಲ್ಲ. ಒಂದು ಚಲನ್ ಜನರೇಟ್ ಮಾಡ್ಕೊಡೋದಕ್ಕೆ 500 ರೂಪಾಯಿ ಹಣ ತಗೋತಾರೆ. 15-20 ವರ್ಷಗಳಿಂದ ಅಲ್ಲಿ ಅಧಿಕಾರಿಗಳು ಕೂತಿದ್ದಾರೆ. ದಯಮಾಡಿ ಸಚಿವರು ಕೂಡಲೇ ಒಂದು ಮೀಟಿಂಗ್, ಒಂದು ಸಮಿತಿಯನ್ನು ನೇಮಕ ಮಾಡಿ, ಅಲ್ಲಿ ತಾವು ಬನ್ನಿ, ನಾವೆಲ್ಲ ಇರ್ತೀವಿ. ಒಂದು ಸ್ಪಷ್ಟವಾಗಿ ಇಡೀ ದಿನ ತಾವು ಅದನ್ನ ಒಂದು ವಿಚಾರಣೆ ಮಾಡಿದ್ರೆ ತಮಗೆ ಸತ್ಯ ಮನವರಿಕೆ ಆಗುತ್ತೆ.
ಈಗ ನಿಮ್ಮ ಗಮನಕ್ಕೆ ಬಂದಿದೆ, ನೀವೇನ್ ಕ್ರಮ ತಗೋತೀರಿ ಹೇಳ್ಬಿಡಿ.
ಅದೇ ನಾನೇ ರಿವ್ಯೂ ಮೀಟಿಂಗ್ ಮಾಡಿ.
ರೈಟ್, ನೀವು ಮಾಡಿ.
ಧನ್ಯವಾದಗಳು.
ಶಾಂತಾರಾಮ್ ಸಿದ್ದಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ದರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.